ಏನಕ್ಕೆ ದೇವನಹಳ್ಳಿ ಏರ್ಪೋರ್ಟ್ಗೆ ಅಂದರೆ ಇವತ್ತು ನಾನು ಕೆಲಸ ಮಾಡೋಕೆ ಹೋಗ್ತಾ ಇದ್ದೀನಿ. ಅವತ್ತಿಂದ ತೋರ್ಸೋಣ ತೋರ್ಸೋಣ ಅನ್ಕೊಂಡಿದ್ದು ಏನು ಕೆಲಸ ಅಂತ ತೋರಿಸಿರ್ಲಿಲ್ಲ, ಅದೇ ಇವತ್ತು ತೋರಿಸ್ತೀನಿ ಗಾಯ್ಸ್. ನಾನು
ನಡ್ಕೊಂಡು ರೋಡಿಗೆ ಬಂದಿದ್ದೀನಿ, ಇನ್ನೂ ಬಂದಿಲ್ಲ. ಸಿಕ್ಕಾಪಟ್ಟೆ ಬಿಸಿಲು.
ಬಂದ್ಬಿಟ್ಟು ಹಿಂಗಾಕ್ ಹೋಗೋದು ಅರ್ಜೆಂಟ್ ಅರ್ಜೆಂಟ್.
ಗೈಸ್ ನೋಡಿ, ದೇವ್ರಿನ ರೆಡಿ ಮಾಡ್ತಾವ್ರೆ. ಅಲ್ಲಾಯ್ತು ನೋಡ್ರಿ ದೇವ್ರು. ತೋರ್ಸು. ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗಿರೋದಕ್ಕೆ ಕೆಲಸ ನೈಟು 1:30 ಮುಗ್ದೈತೆ ನೋಡ್ರಿ. ಇವರು ಹೊಸ ಪರಿಚಯ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
Hi guys, welcome to Chandan official YouTube channel. Guys, ಇವತ್ತು ನಾನು ಲಾಗು ನಮ್ಮ ಮನೆಯಿಂದಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನೋಡ್ರಿ, ತಿರುಪತಿ ಲಡ್ಡು ಪ್ರಸಾದ ತಿಂತಾ ಇದ್ದೀವಿ ನಾನು ಮತ್ತು ನಮ್ಮ ಸೋನವರು. ಸೋನವರೇ ಹಾಯ್ ಮಾಡ್ರಿ. ಬಾಯಿಲ್ವಾ ಬಿಸಿ ತಿನ್ನೋರಲ್ಲಿ. ಈಗ ತಿರುಪತಿಯಿಂದ ದಾರ ತಂದವ್ರೆ, ದಾರ ಕಟ್ತವ್ರೆ ನನ್ನ ಕೈಗೆ. ಕಟ್ಟು, ಸ್ವಲ್ಪ ಲೂಸಾಗಿ ಕಟ್ಟು. ನಮ್ಮ ಪಾಪ ಮನೆ ಕಂಬಿಟ್ಟೈತೆ.
ಪಾಪಕ್ಕೂ ನನಗೆ ಕೊಟ್ಟ ಅಂತ ಎತ್ಕೊಂಡೆ.
ಯಾರಿಗೆ?
ಮೈಗೆ ಲೂಸು.
ಲೂಸಾಗಿ ಟೈಟಾಗಿ ಕಟ್ಬೇಡ ಜಾಸ್ತಿ. ದಾರ ಕಟ್ಸ್ಕೊಂಡಿದ್ದಾಯ್ತು. ದಾರ ಕಟ್ಸ್ಕೊಂಡು ಈಗ ನಾನು ದೇವನಹಳ್ಳಿ ಏರ್ಪೋರ್ಟ್ ಹತ್ರ ಹೋಗ್ಬೇಕು. ಏನಕ್ಕೆ ದೇವನಹಳ್ಳಿ ಏರ್ಪೋರ್ಟ್ಗೆ ಅಂದರೆ ಇವತ್ತು ನಾನು ಕೆಲಸ ಮಾಡೋಕೆ ಹೋಗ್ತಾ ಇದ್ದೀನಿ. ಅವತ್ತಿಂದ ತೋರ್ಸೋಣ ತೋರ್ಸೋಣ ಅನ್ಕೊಂಡಿದ್ದು ಏನು ಕೆಲಸ ಅಂತ ತೋರಿಸಿರ್ಲಿಲ್ಲ, ಅದೇ ಇವತ್ತು ತೋರಿಸ್ತೀನಿ ಗಾಯ್ಸ್. ನಾನು ಈ ಕೆಲಸ ಮಾಡ್ತಿರೋದು Tamate ಬಾರ್ಸೋದು. Tamate ಬಾರ್ಸೋದು ಅಂದರೆ ಕೆಲವ್ರಿಗೆ ಅರ್ಥ ಆಗಿರಲ್ಲ, ತೋರಿಸ್ತೀನಿ ನೋಡಿ. ನಾನು ಅವಾಗ ಸುಮಾರು ಒಂದು 8-10 ವರ್ಷದಿಂದ ನಾನು Tamate ಬಾರ್ಸ್ ಕರ್ಸ್ಕೊಂಡು ಅಂದ ಕಲ್ತು ನಾನೇ ಓನಾಗಿ ಇಟ್ಕೊಂಡಿದ್ದೀನಿ. ನಾನೇ ಓನಾಗಿ ಇಟ್ಕೊಂಡು ಒಂದು 3 ವರ್ಷ ಆಯಿತು, ನಾನೇ ಓನಾಗಿ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಕೆಲಸ ಅಲ್ಲ, ಬೇರೆಯವರೊಬ್ಬರು ಹೇಳೋರೆ ಇಬ್ಬರು ಬರ್ರಿ ಅಂತ, ಅದಕ್ಕೆ ಹೋಯ್ತಾ ಇದ್ದೀವಿ. ರೆಡಿ ಆಗಿದ್ದೀನಿ. ಈಗ ಟಮಟೆಗಳು ತಗೊಂಡು ಹೋಗಬೇಕು. ಅವರು ಬರ್ತೀನಿ, ನಾನೇ ಕರ್ಕೊಂಡಿರ್ತೀನಿ ಗಾಡಿ ಅಂತ ತರ್ಬೇಡ ಅಂತ ಹೇಳವ್ರೆ. ಅದಕ್ಕೆ ಈಗ ಟಮಟೆಗಳು ತಗೊಂಡು ಹೋಯ್ತೀನಿ. ನೋಡಿ ಗಾಯ್ಸ್, Tamate ಬಾರ್ಸೋದಂದ್ರೆ ಇದೇ Tamate, ಇದೇ ನಾವು ಕಲ್ತಿರೋದು. ಅವಾಗ ಒಂದು 10 ವರ್ಷದಿಂದ ಬಾರಿಸ್ತಾ ಇದ್ದೀನಿ. ಈಗ ನಾನೇ ಓನಾಗಿ ಒಂದು 3 ವರ್ಷದಿಂದ ಇಟ್ಕೊಂಡಿದ್ದೀನಿ. ಈಗ ಇದೇ ಬಾರ್ಸೋಕ್ಕೆ ದೇವನಹಳ್ಳಿ ಏರ್ಪೋರ್ಟ್ ಹತ್ರ ಹೋಗ್ಬೇಕು. ಅಲ್ಲಿ ಯಾವ ಊರಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೇಳೋರೆ ಇಬ್ಬರು ಬರ್ರಿ ಅಂತ. ನಮ್ಮ ಹುಡುಗ ಒಬ್ಬ ನೆಲಮಂಗ್ಲಕ್ಕೆ ಹೋಗ್ಬಂದು ಅವಳೇ ಕಾಯ್ತಾವನೆ. ಈಗ ನಾನು ಹೋಗ್ಬೇಕು. ಹೋಯ್ತಾ ಇದ್ದೀನಿ. ಅಲ್ಲಿ Tamate ಎತ್ಕೊಂಡು ನಮ್ಮ ಹುಡುಗ ಬರ್ತೀನಿ ಅಂತ ಹೇಳವನೆ. ಅವನ ಅವಲೇ ನನ್ನ ಮಲಗೆ ಬಂದು ಕಾಯ್ತಾವನೆ. ನಾವೀಗ ಹೋಗ್ಬೇಕು. ಪಾಪ ಅವಲೇನೆ ಬಂದವನೆ, ಏನು ಬೇಕಾದ್ರೆ ಮಾಡ್ಕೊತಾನೋ. ಅಣ್ಣರು ಬಾ ರೋಡ್ ಹತ್ರ ಅಂತ ಹೇಳವ್ರೆ. ಈಗ ನಡ್ಕೊಂಡು ಹೋಯ್ತಾ ಇದ್ದೀನಿ. ಹೋಗಿ ಅಲ್ಲಿ ಗಾಡೀಲಿ ಕುತ್ಕೋಬೇಕು. ಯಾವ ಗಾಡಿ ಮಾಡೋರೆ ಇನ್ನೂ ಗೊತ್ತಿಲ್ಲ.
ನಡ್ಕಂಡು ರೋಡ್ ಬಂದಿದೀನಿ, ಇನ್ನ ಬಂದಿಲ್ಲ. ಸಿಕ್ಕಾಪಟ್ಟೆ ಬಿಸಿಲು ಅಪ್ಪ, ಏನ್ ಬಿಸಿಲು ಹೊಡಿತೈತೆ ಅಂದ್ರೆ ಈಗ ಬಿಸಿಲು ಬರುತ್ತೆ, ಸಂಜೆ ಮತ್ತೆ ಮಳೆ ಬರುತ್ತೆ. ಅದಕ್ಕೆ ಕಾಯ್ತಾ ಇದ್ದೀನಿ ರೋಡಲ್ಲಿ ನಿಂತ್ಕೊಂಡು, ಅದ್ ಯಾವಾಗ ಬರ್ತಾರೋ ಇಲ್ಲ ಗೊತ್ತಿಲ್ಲ, ಬರ್ತಾ ಇದೀನಿ ಅಂತ ಹೇಳವ್ರೆ. ಕಾಯ್ತಾ ಇದೀನಿ. ಟಮಟೆಗಳು ಇಲ್ಲಿ ನಮ್ಮ ಅಂಗಡಿ ಐತೆ, ಅಂಗಡಿ ಓನರ್ ಅವ್ರದ್ದು ಕಾರ್ ಇದು, ಅಲ್ಲಿ ಇಕ್ಕಿದೀನಿ. ಜ್ಯೂಸ್ ಗೀಸ್ ಕೊಡೋಣ ಅಂತ ಅಂಗಡಿ ಹತ್ರ ಹೋಗ್ತಾ ಇದೀನಿ. ಅಂಕಲ್ ಜ್ಯೂಸ್ ಕೊಡ್ ಬರ್ರಿ. ನೀನಿದ್ದಿ ಹಾಯ್ ಮಾಡು. ಯಾಕೆ ಭಯ ಏನೋ? ಸ್ಟಿಂಗ್ ಕೊಡಪ್ಪ.
ಸ್ಟಿಂಗ.
ಅವ್ನ್ ಭಯ ಪಡ್ಕೊಂಬಿಟ್ಟವನೆ. ಡೈಲಿ ಲಾಗ್ ಮಾಡ್ತೀನಿ ಕಣೋ, ನೋಡ್ತಿ? ಸಬ್ಸ್ಕ್ರೈಬ್ ಮಾಡಿದ್ದಿ? ಹಾ, Tamate ಅಲ್ಲಿ ಇಕ್ಕಿದೀನಿ ಕಾರಲ್ಲಿ, ಇನ್ನ ಬಂದಿಲ್ಲ.
ಫೋನ್ ಬರ್ತಾನ ಹೋಯ್ತಾ ನೋಡು.
ಬೇಗೂರ್ ಬಿಟ್ಟ ಅಂತ ಕಾಣೋ ಅವ್ನ್ ಪಾಪ ನೆಲಮಂಗಲ.
ಚಾಪ್ರಿ.
ದಾಸಪೇಟೆಗೆ ಬಂದಿದೀವಿ ಈಗ. ನಮ್ ಹುಡ್ಗ ಅವ ನೆಲಮಂಗಲ ಕಾಯ್ತಾ ಇದ್ದ, ಇವ್ರು ದಾಸಪೇಟೆ ಮೇಲೆ ಹೋಗೋಣ ಅಂತ ಕಾಯ್ತಾ ಅವ್ರು ನಮ್ನ.
ನೀನೇನ್ ಮಾಡ್ತಿದ್ದೆ?
ದಾಸಪೇಟೆಲಿ ಕಾಯ್ತಾ ಇದೀವಿ ನೋಡಿ, ನಮ್ ಹುಡ್ಗ ಬರ್ತಾನಂತೆ.
ಹಂಗೆ ಹೇಳಿ.
ಬಾರೋ.
ಗಾಯ್ಸ್, ನಮ್ ಹುಡ್ಗ ಬಂದ ಈಗ. ಇವ್ ಅಣ್ಣ ಟೈಮ್ ಆಗ್ಬಿಟ್ಟೈತೆ ಅಂತ ಅವಾಗಿಂದ ಬಡ್ಕಂತಾನೆ ಐತೆ. 12 ಗಂಟೆ ನಮ್ ರೆಡಿ ಮಾಡಿಸ್ಬಿಟ್ಟಿ. ಲೇ ಚೇತು,
ನಾವು ಅಷ್ಟೊತ್ತಿಗೆ ರೆಡಿಯಾಗಿ ನಿಂತಿದ್ದೋ ಕಳ್ಳ, ಗಾಡಿ ಬರ್ಲಿಲ್ಲ ಕಣ, ಏನೋ ಮಾಡೋದು ಯಾರು?
ಏ ಸುಮ್ನೆ ವಿಡಿಯೋ ಮಾಡ್ತಾ ಇದೀನಿ.
ಸುಮ್ನೆ ವಿಡಿಯೋ ಮಾಡ್ಬಿಡ್ತೀನಿ ನೀನು. ನಡಿಯಪ್ಪ, ನಡಿಯೋ ಅಣ್ಣ, ನಡಿಯೋ.
ನಂಗೂ ಕಾಸು ಹಾಕಿಲ್ಲ.
ಗಾಯ್ಸ್, ನಮ್ ಹುಡ್ಗ ಬಂದ.
ಫೋನ್ ಅವ್ರ ಅಮ್ಮಂಗ್ ಮಾಡಿದೆ.
ನೆಲಮಂಗಲದಲ್ಲಿ ಪಾಪ ಅವಾಗ 12 ಗಂಟೆಯಿಂದ ಕಾಯ್ತಾವನೆ.
3 ಗಂಟೆಗೆ.
ನೆಲಮಂಗಲದಿಂದ ದಾಸಪೇಟೆಗೆ ಬಂತ, ಈಗ ದಾಸಪೇಟೆಗೆ ಬಂದ. ಬಿಡ್ತಾ ಇದೀವಿ ದಾಸಪೇಟೆ.
ಬಂದ್ಬಿಟ್ಟು ಹಿಂಗಾಕ್ ಹೋಗೋದು ಅರ್ಜೆಂಟ್ ಅರ್ಜೆಂಟ್
ಹೋಗ. ಓ ಅರೆ.
ಯಾರ ಒಂದ್ ಮೇಲಕ್ಕ.
ಫೈನಲಿ ಬಂದಿದೀವಿ.
ಅಲ್ಲಿ
Tamate ಎತ್ಕೊಳ್ಳಲ್ಲ? ಓಯ್ Tamate ಎತ್ಕೋ.
ಎತ್ಕೊಳಕ್ಕಾಗಲ್ಲ, ಕಾಲು
ಅಪ್ಪಿ ನೋಡ ಏನ್ ಮಾತಾಡ್ತಾನ ನೋಡು. ದೇವನಹಳ್ಳಿಯಿಂದ ಒಂದ್ 7-8 ಕಿಲೋಮೀಟರ್ ಚನ್ನರಾಯಪಟ್ಟಣ ಅಂತ ಅಲ್ಲಿ ಬಂದಿದೀವಿ. ಇನ್ನ ಸ್ಟಾರ್ಟ್ ಆಗಿಲ್ಲ, ಟೈಮ್ ಆಗೈತೆ ಅಂತ ಕರ್ಕೊಂಬಂದವ್ರೆ. ಸ್ಟಾರ್ಟ್ ಆಗಿಲ್ಲ ಇನ್ನ. ಈಗ ಊಟಕ್ಕೆ ಹೋಯ್ತಾ ಇದೀವಿ, ನೀವು ಊಟ ಮಾಡೋಣ.
ನೀನ ಕಾಣ್ತಾ ನೀನ್ ಏನಲ್ಲ ಪತ ಪತ ಬಸ್.
ಊಟ ಮಾಡಕ್ ಬಂದಿದೀವಿ. ಏ ಯಾಕೋ ನಾಚಿಕೆನಾ?
ಬೆಳಿಬೇಕಣ ಬಡವ್ರ ಮಕ್ಳು.
ನಾವು ಬೆಳ್ದಿದೀವಿ ಬಿಡಿರಪ್ಪ, ನಮಗೆ ಸಾಕು ಬೆಳ್ದಿರ.
ಗಡ್ಡ ಮಾತ್ರ ಬೆಳೆಸಿದಿ. ಅನ್ನ ಮತ್ತೆ ಸಾಂಬಾರ್ ಮಾಡವ್ರೆ, ತಿಂತಾ ಇದೀವಿ ಈಗ. ಭಯ ಏನು ನಿಂಗೆ? ಐಸ್ ನೋಡಿ, ದೇವ್ರಿನ ರೆಡಿ ಮಾಡ್ತಾವ್ರೆ. ಅಲ್ಲಾಯ್ತು ನೋಡ್ರಿ ದೇವ್ರು.
ಜೂಮ್ ಮಾಡಿ ತೋರ್ಸು. ಅದೇ ಮಾವಿನ ಸೊಪ್ಪು ತೋರ್ಸು ನಡಿ ಹತ್ರಕ್ಕೆ, ಅವ್ರೇನ್ ಬೈತಾರ?
ಅಲ್ಲಿ ಬೈಗಿದವ್ರು ಅಂತ ಹೆಂಗ್ ಬೇಕು?
ದೇವ್ರ ಬೈತದ.
ದೇವ್ರು ಬೈಯಲ್ಲ.
ಏನೋ ನೋಡಮ್ ತಾಯಿ ನಮ್ಮಮ್ಮ, ತಾಯಿ ನಮ್ಮವ್ವ.
ದೇವ್ರು ನೋಡಿ ರೆಡಿ ಮಾಡ್ತಾವ್ರೆ ಇಲ್ಲೆಲ್ಲ ಚಪ್ರ ಗಿಪ್ರ ಹಾಕೊಂಡು. ಬರಲಿ ಬರೋಣ, ರೆಡಿ Tamate ಎತ್ಕೊಂಡು. ಇನ್ನ ಸ್ಟಾರ್ಟ್ ಆಗೋದು ಲೇಟು, ಇನ್ನೊಂದ್ 7:30 8 ಗಂಟೆಗೆ. ಸುಮ್ಮನೆ 4 ಗಂಟೆಗೆ ಬಂದು ಕಾಯ್ಕೊಂಡು ಕೂತಿದೀವಿ. ಟಿ ನೋಡಿ ಇದರಲ್ಲೇ ಬಂದಿದ್ ನಾವು, ಕಾಯ್ಕೊಂಡು ಸುಮ್ಮನೆ ಕೂತಿದೀವಿ. ಸ್ಟಾರ್ಟ್ ಆದ್ಮೇಲೆ ಈ ಸಲ ರೆಡಿ ಆಯ್ತವ್ರೆ. 4 ಗಂಟೆಗೆ ಬಂದಿತ್ತು, 6:30ಗೆ ಸ್ಟಾರ್ಟ್ ಆಯ್ತೈತೆ. ಬಂದು 2.5 ಅವರ್ ಕಾಯ್ದಿದೀವಿ. ಈಗಿನ ಸ್ಟಾರ್ಟ್ ಆಯ್ತೈತೆ. Tamate ಎತ್ಕೊಬೇಕು. ಎಲ್ಲ ಕಡ್ಡಿಗಳು ನೋಡಿ. ಈಗ Tamate ತಗೊಳಕ್ ಹೋಗ್ತಾ ಇದೀನಿ. ಐಸ್ ಎಲ್ಲ ಹೋಗ್ಬಿಟ್ಟವ್ರೆ. ನಾನೀಗ ಹೋಯ್ತಾ ಇದೀನಿ. ನನ್ನ ಶಾಲೆ ಕಳ್ದೋಗ್ಬಿಟ್ಟಿತ್ತು ಇದು, ಹುಡುಕ ಸಿಕ್ಲೇ ಇಲ್ಲ. ಯಾರೋ ಎತ್ಕೊಂಡಿರ್ಬೇಕು ನಮ್ಮವರೇನೆ. ಅದಕ್ಕೆ ಈಗ ಹೋಯ್ತಾ ಇದೀನಿ. ನೋಡಿ, ಊಟ ಇನ್ನ ಕೊಟ್ಟಿಲ್ಲ. ಮಾನ್ಸ್ಟರ್ ತಂದವ್ರೆ, ಮಾನ್ಸ್ಟರ್ ಕುಡಿತಾ ಇದೀನಿ. ನೋಡಿ, ಇಲ್ಲೇ ಟೈಮ್ ಅವಲ್ಲೇ 12 ಗಂಟೆ ಆಗೈತೆ. ಎಲ್ಲ ದೇವಸ್ಥಾನ ತಕೋವ್ರೆ ಮನೆ ಕಣಕ್ಕೆ ಬರ್ಸೋರು. ನಾನಿಲ್ಲೇ ಟಿಟಿಲೇ ಮನೆ ಕಾಣ್ತಾ ಇದೀನಿ, ಚಳಿ ಅಂತ. ನೋಡಿ, ಈಗ ಇಲ್ಲೇ ಮನೆ ಕಾಣ್ಬೇಕು ನಾನು. ಈಗ ಬೆಳಗ್ಗೆ ಎದ್ದಿದ್ದೀವಿ, ಎಲ್ಲ ಮಕ್ಕ ತೊಳ್ಕೊಂಡ್ರೆ ಆಯ್ತು. ನಾನು ರೆಡಿ ಆಗಿದ್ದೀನಿ. ನೋಡ್ರಿ, ನಮ್ ಟಿಟಿ ಡ್ರೈವರ್ ಅಣ್ಣ. ನೋಡಿ ಗೈಸ್, ನೆನ್ನೆ ದಾರ ಕಟ್ಟಿರೋದು ಫುಲ್ ಎಲ್ಲ ಕಲರ್ ಆಗ್ಬಿಟ್ಟೈತಿ, ಬಟ್ಟೆ ಎಲ್ಲ ಗಲೀಜು. ಈಗ ಟಿಫನ್ ಮಾಡಕ್ ಹೋಗ್ಬೇಕು. ಟಿಫನ್ ಮಾಡ್ಕೊಂಡು ಈಗ ಸ್ಟಾರ್ಟ್ ಮಾಡಿದ್ರೆ ಸಂಜೆ ತನಕ ಇನ್ನ ಮುಗಿಯಲ್ವಂತೆ, ಅದಕ್ಕೆ ಈಗ ಸ್ಟಾರ್ಟ್ ಮಾಡಕ್ ಇದೀವಿ. ಟೈಮ್ 10 ಗಂಟೆ. ಈಗ ಕೆಲಸ ಸ್ಟಾರ್ಟ್ ಆಯ್ತೈತೆ, Tamate ಬಡ್ಸೋದು. ನೋಡ್ರಿ, ಏನೋ ಪೂಜೆ ಮಾಡ್ತಾವ್ರೆ.
ಗೈಸ್, ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗಿರೋದಕ್ಕೆ ಕೆಲಸ ನೈಟು 1:30 ಮುಗ್ದೈತೆ. ನೋಡ್ರಿ ಇವರು ಹೊಸ ಪರಿಚಯ.
ನಾವೆಲ್ಲ ಹೆಂಗ್ ಕೂತಿದೀವಿ ನೋಡ್ರಿ, 10:30ಗೆ ಸ್ಟಾರ್ಟ್ ಆಗಿ 1:30 ಫಂಕ್ಷನ್ ಮುಗಿದ್ರು. ಇದು ಕಲಾವಿದ್ರು ಜೀವನ. ಟೈಮ್ ಟೈಮ್ ಊಟ ಇಲ್ಲ, ನಿದ್ದೆ ಇಲ್ಲ.
ಈಗ ಮನೆಗೆ ಹೋಯ್ತಾ ಇದೀವಿ. ಇವರೇ ಡ್ರೈವರ್ ಅಣ್ಣ.
ನಮ್ ಜೊತೆಗೆ ನಮ್ ಡ್ರೈವರ್ ಅಣ್ಣ ಅಪ್ಪು ಅಂತ ಗೈಸ್.
ಅವ್ರಿಗೂ ಪಾಪ ಡ್ರೈವರ್ ಆದ್ರೂ ನಿದ್ದೆ ಇಲ್ಲ.
ನಿನ್ ಕಷ್ಟ ಏನ್ ಹೇಳಣ್ಣ?
ನಮ್ ಕಷ್ಟ ಹೇಳಕ್ಕೆ ಬೇಜಾನ್ ಐತೆ ಸುಮ್ಮನೆ. ವೀಕ್ಷಕರೆಲ್ಲ ಬೇಜಾರ್ ಮಾಡ್ಕೊಬಿಡ್ತಾರೆ, ನಮ್ ಕಷ್ಟಗಳು ಹೇಳ್ಕೊಬಿಡ್ತಾರೆ, ತೋಡ್ಕೊಬಿಡ್ತಾರೆ.
12 ಗಂಟೆಗೆ ಅಂದ್ರೆ 2 ಗಂಟೆಗಾದ್ರೂ ಇನ್ನೂ ನಮ್ಮನ್ ಮನೆ ಕಳಿಸ್ತಾ ಇಲ್ಲ ಅವರು.
ಗೈಸ್, ಒಂದು
ಇನ್ನೊಂದ್ ಅರ್ಧ ಗಂಟೆ, ಇನ್ನೊಂದ್ 10 ನಿಮಿಷ ಅಂತಾನೆ ಅವ್ರೆ.
ನಾವ್ ಇಲ್ಲಿಂದ ಕರೆಕ್ಟಾಗಿ ಊರ್ಗ್ ಹೋಗ್ಬೇಕಂದ್ರ 3 ಗಂಟೆ 4 ಗಂಟೆ ಆಗುತ್ತೆ. ಅಷ್ಟೊತ್ತಿಗೆ ಹೋಗಿ ಏನ್ ಮಲ್ಕೊಳ್ಳೋಣ ನೀವ್ ಹೇಳ್ರಿ.
ತಿರ್ಗಾ ಬೆಳಗ್ಗೆ ಎದ್ದು ಓಡೋಗ್ಬೇಕು,
ತಿರ್ಗಾ ಬೆಳಗ್ಗೆ ಎದ್ದು ಬೇರೆ ಕಡೆ ಫಂಕ್ಷನ್ಗೆ ಹೋಗ್ಬೇಕು, ತಿರ್ಗಾ ಬೆಳಗ್ಗೆ ಎದ್ದು ಬೇರೆ ಕಡೆ ಫಂಕ್ಷನ್ಗೆ ಹೋಗ್ಬೇಕು.
ಹೋಗ್ಬೇಕು.
ಈ ಟ್ರಾವೆಲಿಂಗ್ ಜಂಜಾಟದಲ್ಲಿ ಏನ್ ಊಟ ಮಾಡೋಣ, ಏನ್ ನಿದ್ದೆ ಮಾಡೋಣ?
ನಿದ್ದೆಯಲ್ಲಿ
ನಿದ್ದೆ ಮೇನ್, ಊಟ ಸೆಕೆಂಡ್ರಿ. ನಿದ್ದೆನೇ ಇಲ್ಲ ಅಂದ್ರೆ ಇಲ್ಲಿ 1000 2000 ದುಡಿಯೋಕೆ ಅಲ್ಲಿ 15,000 20,000 ಆಸ್ಪತ್ರೆ ಖರ್ಚು. 3 ಕಾಸು ದುಡಿಯೋಕೆ ಹೋಗಿ 6 ಕಾಸು ಖರ್ಚಾಯ್ತದೆ. ಇದು ನಮ್ ಕಲಾವಿದ್ರು ಬದುಕು. ಏನು ಮಾಡಕ್ಕಾಗಲ್ಲ, ಎಲ್ಲ ಭಗವಂತ ಇಲ್ಲಿ ಬರ್ಬಿಟ್ಟವನು. ಕೇಳ್ಕೊ ಬಂದಿರೋದು ನಾವು.
ಡ್ರೈವರ್
ಜೊತೆಗೆ ಡ್ರೈವಿಂಗ್ ಫೀಲ್ಡು ಅಪ್ಪಣ್ಣ ಕೇಳ್ರೆ ಹೇಳ್ದೆ, ಮುಂದಕ್ಕೆ ಅಪ್ಪಣ್ಣ ಎಕ್ಸ್ಪ್ಲೈನ್ ಮಾಡ್ತಾರೆ ಡ್ರೈವಿಂಗ್.
ಅಪ್ಪಣ್ಣ ಹೆಂಗ ನಿದ್ದೆ ಹೊಡೆದವ್ರೆ. ಈಗ ರೆಡಿ, ಈಗ 1:30 ಜಾಗ ಬಿಡ್ತಾ ಇದೀವಿ ಇಲ್ಲಿ. ಇದು ದೇವನಹಳ್ಳಿ ಇಂದ 9 ಕಿಲೋಮೀಟರ್ ಆಚೆ ಏನೋ ಚನ್ನರಾಯಪಟ್ಟಣ ಅಂತ.
ಈಗ ಯಾರು ಒಬ್ರನ್ ಬಿಡಕ್ಕೋಸ್ಕರ ನೆಲಮಂಗಲ ಮೇಲೆ ಹೋಗ್ಬೇಕಾ?
ಇಬ್ರು ಅಂತೆ. ಹೊರೆ ಆಗೈತೆ. ಟೀ ಕುಡಿ ಅಂತ ಬಂದ್ರೆ ನಾನು ಚಾಕ್ಲೇಟ್ ಕೇಕ್ ತಗೊಂಡ್ ತಿಂತಾ ಇದೀನಿ. ತಿನ್ನೋಣ ತಿನ್ನೋಣ.
ಹಾ ಕೊಡಿ, ಒಂದು 2 ಪೀಸ್ ಕೊಡಿ, 3 ಪೀಸ್ ಕೊಡಿ.
ಸರ್, ಅದು ಗ್ರಾಮ್ ಲೆಕ್ಕ ಎಷ್ಟು ಬೇಕು?
ಹ್ಞೂ,
100 ಗ್ರಾಮ್ ಬೇಕಾ, ಕಾಲು ಕೆಜಿ ಬೇಕಾ?
ಕಾಲು ಕೆಜಿ ಕೊಡಿ.
ಅಲ್ಲಿ ಮೊಟ್ಟೆ ಪಪ್ಸ್ ಇರ್ಲಿಲ್ಲ, ಅದಕ್ಕೆ ಇಲ್ಲಿ ಮುಂದ್ಗಡೆ ಇನ್ನೊಂದ್ ಅಂಗಡಿ ಐತೆ, ಅಲ್ಲಿ ಹೋಯ್ತಾ ಇದೀನಿ ನಡ್ಕೊಂಡು. ಆಯ್ತಾ ಇಲ್ವಾ ಕೇಳಕ್ಕೆ. ಇವಾಗ ಅಲ್ಲಿ ಇದ್ರೆ ಅಲ್ಲಿ ಮೊಟ್ಟೆ ಪಪ್ಸ್ ತಿನ್ಬೇಕು. ಬಿಸಿ ಏನಿಲ್ಲ ಅಲ್ಲಿ, ಸುಮ್ನೆ ಒಂದೇ ಒಂದ್ ಕೇಕ್ ತಿನ್ಕೊಂಡು ವಾಪಸ್ ಬಂದೀನಿ. ಗಾಯ್ಸ್, ಇಲ್ಲೂ ಬಂದ್ ಕೇಳ್ದೆ, ಎಗ್ ಪಫ್ಸ್ ಇಲ್ಲೂ ಖಾಲಿ ಆಗವೆ. ಇನ್ನೇನ್ ಮಾಡೋದು, ಇನ್ನೇನ್ ಮನೆಗ್ ಹೋಯ್ತೀವಲ್ಲ ಅಂತ ಹೋಯ್ತಾ ಇದೀನಿ ತಿರ್ಗಾ ವಾಪಸ್ ಟಿಟಿ ಹತ್ರ. ನನ್ನ ಬಿಟ್ಬಿಟ್ಟು ಟಿಟಿಲಿ ಹೋಯ್ತಾವ್ರೆ. ನಾನೀಗ ನಮ್ಮ ಮನೆ ರೋಡಲ್ಲಿ ನಡ್ಕೊಂಡು ಹೋಯ್ತಾ ಇದೀನಿ. ಇಲ್ಲಿಂದ ಒಂದ್ 100-150 ಮೀಟ್ರು. ಟೈಮು 3:55 ಆಗೈತೆ ನೋಡಿ. Tamate ಎರಡು Tamate ಹಿಡ್ಕೊಂಡು ಹೋಯ್ತಾ ಇದೀನಿ. ಪಾಪ ನಮ್ಮ ಹುಡುಗನಲ್ಲೇ ನೆಲಮಂಗಲದಲ್ಲಿ ಇಳಿಸ್ಬಿಟ್ಟು ಏನ್ರಲ್ಲಿ ಹೋದ್ನು. ಫೈನಲಿ ನಮ್ಮ ಮನೆಗೆ ಬಂದೆ. ಟೈಮು 4:02 ಆಗೈತೆ. ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ನನಗೆ ಗುಡ್ ನೈಟು. ಈಗ ಮನೆ ಕಾಣಬೇಕು. ಈಗ ಮನೆ ಕಂಡ್ರೆ ಎಷ್ಟು ಗಂಟೆಗೆ ಹೇಳ್ತೀನಿ ಗೊತ್ತಿಲ್ಲ, ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮಂಥ ಬಡವ್ರನ್ನ ಬೆಳೆಸ್ರಿ. ಬಾಯ್.